ಚಿಂಚೋಳಿ ಹೋಗ್ಯಾರ ನಾವಿಬ್ರು ದೋಸ್ತರು. ಆ ನಮ್ಮ ಆನಂದ್ ಮತ್ತೆ ನಮ್ಮ ದೇವೇಂದ್ರ ಕುಮಾರ್ ರುದ್ನೂರು ರಾಯಕೋಡ್ ಹೋಗ್ಬಿಟ್ರ. ಅವ್ರನ್ನ ಈ ಕಡೆ ಬಂದ್ರೆ ಇವ್ರನ್ನ ಇಂಡಿಸಿ ಅಂದ್ರೆ ಸ್ವಲ್ಪ ಅದು ಗೊತ್ತಾಗ್ಬಿಡ್ತದೆ ಇವ್ರಲ್ಲ. ಅದು ಕೆ ಎಸ್ ಅವ್ರಿಗೆ ಏನನ್ನಾಗಿಲ್ಲ ನಾವು, ಕೆ ಎಸ್ ಏನಾದ್ರು ವಿಜಯನ ಅನ್ನಂಗಿಲ್ಲ. ಭಾರತಿ ಮೇಡಮ್ ಅವ್ರಿಗೆ ಮತ್ತೆ ದೇವೇಂದ್ರಪ್ಪ ನಮ್ಮ ಅಶೋಕ್ ಸರ್ ಏನಲ್ಲ. ಇವರಿಂದ ಇವ್ರದ್ದು ಡಾಮಿನೇಟ್ ಬಹಳ ಆಗ್ಯದ, ಇವ್ರದ್ದು ಡಾಮಿನೇಟ್ ಬಹಳ ಆಗ್ಯದ ಸರ್. ಏನೇ ಸರ್ ಮಶೀರುದ್ದೀನ್ ಸರ್ ಅಸಲಿಗೆ ಈಗ ನನಗ ನನಗ ಒಬ್ಬರೇ ಒಬ್ಬರು ಬೇಕಾಗಿತ್ತು, ನನಗ ಒಬ್ಬರಿದ್ರೆ ಸಾಕಾಗಿತ್ತು. ಬಂದ್ರು. ಈಗ ನಿಮ್ಮ ನಿಮ್ದು ನಿಮ್ ನಿಮ್ಮ ಡಾಮಿನೇಟ್ ನೀವು ತೋರಿಸಿ, ನಮ್ಮ ಡಾಮಿನೇಟ್ ನಾವು ತೋರಿಸ್ತೀವಿ. ಅಲ್ಲ, ಒಂದು ಒಂದ್ ಜೋಕ್ ಒಂದು ಅವ್ರೇನ್ ನಾನೇನು ಸ್ಪರ್ಧೆ ಮಾಡಿ ಅವ್ರ ಕೂಡ ನಾವು ಹೋರಾಟ ಮಾಡ್ತೀವಿ, ಯುದ್ಧ ಮಾಡೋದಲ್ಲ. ಒಂದ್ ಒಂದು ಒಂದು ಆತ್ಮೀಯವಾಗಿರ್ತಕ್ಕಂಥ ಸಂಬಂಧಗಳವ ನಮಗ್ ಸರ್. ಆತ್ಮೀಯವಾಗಿರ್ತಕ್ಕಂಥ ಆ, ನಾನು ತೋರ್ಸ್ರಿ ಮಾಡ್ಲಿ ಅಂತಲೇ ಎಂದೂ ಅಲ್ಲ, ಅತ್ತೆ ಸಂಬಂಧದಿಂದ ಇವತ್ತ ಆರತಿ ಅಕ್ಕದ್ರ ಮತ್ತೆ ಭಾರತಿ ಬೇರೆ ಸಹೋದರಿಗಳ, ಹಿಂಗೆ ರಾಜಶ್ರೀ ಮೇಡಮ್ ಅವರ, ಮತ್ತೆ ಶಮೀಮ್ ಬಾನು ಮೇಡಮ್ ಅದರ, ಸುಜಿತಾ ಅಕ್ಕವ್ರ ಅದರ, ರೈಸಾ ಪದ್ಮ ಮೇಡಮ್ ಅದರ, ಇನ್ನು ಸಾಕಷ್ಟು ಎಲ್ಲ ಗೆಳೆಯರು ಎಲ್ಲ ಎಲ್ಲರೂ ಇದ್ದಾರೆ. ಡಗೆ ಅದಾರ, ಇಲ್ಲಿ ಮಶಾಣ ಸರ್ ಕೂಡ ಅದಾರ, ಮತ್ತೆ ಮೈಸೂರು ರಜುದ್ದೀನ್ ಸರ್ ಅದಾರ. ಎಲ್ಲ ಎಲ್ಲರೂ ಇಲ್ಲಿ ಏನಿದೆ ಅಂದ್ರೆ ಟೀಮ್ ವರ್ಕ್ ಬಹಳ ಆತ್ಮೀಯವಾಗಿರ್ತೀರಿ. ಯಾವುದೇ ಏನೇ ಕೆಲಸ ಇರ್ಲಿ, ನಾ ಎಲ್ಲ ಜೊತೆ ಬಹಳ ಫ್ರೀ ಅಂಡ್ ಫ್ರಾಂಕ್ ಆಗಿರ್ತೀನಿ. ಕೆಲಸ ಮಾಡೋದಲ್ಲಿ ನೀನೇ ಕೇಳ್ಬೇಕಪ್ಪ, ಮುಂದ್ ಮಾಡಿ ನೀನೇ ಕೇಳ್ಬೇಕಪ್ಪ ಅಂತ ನನಗೆ ಕೇಳ್ತಾರೆ, ನಾ ಕೇಳಲ್ಲ ಅಂತಂದು
ಎಲ್ಲಿ ಆತ್ಮೀಯತೆ ಇರ್ತದ ಅಲ್ಲಿ ಓಪನ್ ಹಾರ್ಟೆಡ್ ಮಾತುಗಳು ಬರ್ತಾವ.
ಓಪನ್ ಆಗಿ ಬರ್ತದೆ. ಕರೆಕ್ಟ್ ಸರ್. ಇದು ನಮ್ಮ ರಾಯಕೋಡ್ ಹೆಡ್ ಮಾಸ್ಟರ್ ಆನಂದ್ ಸರ್ ಹೇಳ್ತಾರೆ. ಅದೇ ಒಂದು ಒಂದು ಪ್ರೀತಿ ಪ್ರೇಮ ಜಾಸ್ತಿ ಎಲ್ಲಿರ್ತದೋ ಅಲ್ಲಿ ಓಪನ್ ಆಗಿ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಇರ್ತದೆ. ನಿಮ್ಮೆಲ್ಲರ ಸ್ನೇಹ ಪ್ರೀತಿ ಹೀಗೆ ಇರ್ಲಿ. ನನ್ನ ಗುರುಗಳು, ನನ್ನ ಹೈಸ್ಕೂಲ್ನ ನಾನು ಎಂಟು ಒಂಬತ್ತು ಹತ್ತರ ಹೇಳಿಕಿರ್ತಕ್ಕಂಥ ನಮ್ಮ ಬಸವರಾಜ್ ಮಳಗಿ ಸರ್ ಅವರು, ಅವರ ಕೈಯಲ್ಲಿ ಮಾತೃಶಾಲದಲ್ಲಿ ಪಾಸ್ ಆಗಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಪಾಸ್ ಆದೆ ನಾನು ಹತ್ತನೇ ಕ್ಲಾಸ್ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ. ಅವಾಗ ಮಳಗಿ ಸರ್ ಹೆಸರು ಕೇಳಿದ್ರೆ ಭಯ ಆಗ್ತಿತ್ತು ಎಲ್ರಿಗೆ. ನಂತರ ಆ, ನಮ್ಮ ಶೇಖಪ್ಪ ಸಜ್ಜನ್ ಸರ್ ಅವ್ರ ಕೈಯಾಗ ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಡಿಗ್ರಿ ಅಲ್ಲಿ ನಾನು ಹತ್ತನೇ ರ್ಯಾಂಕ್ ಅನ್ನು ಪಡೆದು ಒಂದು ಗ್ರಾಮೀಣಾಭಿವೃದ್ಧಿ ವಿಷಯದಲ್ಲಿ ಗೋಲ್ಡ್ ಮೆಡಲ್ ಅನ್ನು ಪಡೆದುಕೊಂಡಿರ್ತಕ್ಕಂಥ ವಿದ್ಯಾರ್ಥಿಯಾಗಿ ಒಮ್ಮೆ ನಾನು ಬಿ ಎಡ್ ಮುಗಿದ ನಂತರ taluk Krishnappa sir government junior government B Ed college ಗುಲ್ಬರ್ಗಾದಲ್ಲಿ ಆ, ನಾನು ಪದವಿಯನ್ನು ಹೊಂದಿ ನಂತರ ನಾವು ಅಪಾಯಿಂಟ್ಮೆಂಟ್ ಆಗಿರ್ತಕ್ಕಂಥದ್ದು ಎಲ್ಲರಿಗೆ ಸ- ನಮ್ಮೆಲ್ಲ ಗೆಳೆಯರಿಗೆ ಗೊತ್ತಿದೆ. ಮತ್ತೊಮ್ಮೆ ಈ ಒಂದು ವಿಶ್ವ ಈ ಒಂದು ಸಮಯದಲ್ಲಿ ಹೇಳ್ತಕ್ಕಂಥ ಒಂದು ಅವಕಾಶ ಸಿಕ್ಕಿದೆ ನನಗೆ, ಅದರಿಂದ ಈ ಸಮಯದಲ್ಲಿ ಹೇಳ್ತಾ ಇದ್ದೇನೆ. ಆ, ಮತ್ತೆ ಹೆಚ್ಚಿಗೆ ಮಾತಾಡ ಮಾತಾಡದೆ ಆ, ಬೇರೆಯವರಿಗೆ ಅವಕಾಶ ಮಾಡಿಕೊಡ್ತಾ ಇದ್ದೇವೆ. ದಯಮಾಡಿ ವೇದಿಕೆಗೆ ನ- ಇಲ್ಲಿ- ಇಲ್ಲಿವರೆಗೆ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಸ್ನೇಹಿತರಿಗೆ, ನನ್ನ ಪ್ರೌಢಶಾಲಾ ಶಿಕ್ಷಕ ಮಿತ್ರರಿಗೆ ಮತ್ತು ಎಲ್ಲ ಮುಖ್ಯೋಪಾಧ್ಯಾಯ ಮುಖ್ಯೋಪಾಧ್ಯಾಯರಿಗೆ ಮತ್ತು ನಮ್ಮ ಹಿರಿಯ ಗುರುಗಳಿಗೆ, ಎಲ್ಲರಿಗೆ, ನ- ಮುದ್ದು ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಕೂಡ ಅಭಿನಂದನೆ ಹೇಳುತ್ತಾ, ನಿಮ್ಮೆಲ್ಲ ಗುರುಗಳಿಗೆ ಒಳ್ಳೆಯದಾಗಲಿ, ದೇವರು ಒಳ್ಳೇದು ಮಾಡಲಿ ಅಂತಕ್ಕಂಥ ಮಾತನ್ನು ಹೇಳುತ್ತಾ ನನ್ನ ಮಾತುಗಳು ವಿದಾಯ ಹೇಳ್ತೇನೆ. ಜೈ ಹಿಂದ್, ಜೈ ಕನ್ನಡ.